ಎಲ್ಲರಿಗೂ ನಮಸ್ಕಾರ. ನೀವು ಸಹ bigboss season 11 ಇದನ್ನು ಫಾಲೋ ಮಾಡೋದಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ಗೆಳೆಯ ಗೆಳತಿಯಂತೆ ಫೇಮಸ್ ಪಡೆದುಕೊಂಡಿದ್ದ ಗೌತಮಿ ಹಾಗೂ ಮಂಜು ನಡುವೆ ಬಿರುಕು ಮೂಡಿದೆ. ಮಂಜು ವಿರುದ್ಧ ಕ್ಯಾಪ್ಟನ್ ಗೌತಮಿ ಸಿಟ್ಟಿಗೆದ್ದಿದ್ದು ಇಬ್ಬರ ಸ್ನೇಹ ಕಟ್ಟಾದಂತಿದೆ. ಇವತ್ತಿನ ಪ್ರೋಮೋ ಬಿಡುಗಡೆಯಾಗಿದ್ದು ಅದರಲ್ಲಿ ಗೌತಮಿ ಹಾಗೂ ಮಂಜು ನಡುವಿನ ಸಂಭಾಷಣೆಯನ್ನ ತೋರಿಸಿದ್ದಾರೆ. ನಾನು ಕ್ಯಾಪ್ಟನ್ ಆದಾಗ ನೀವು ನನ್ನನ್ನು ಲೀಡ್ ಮಾಡಬೇಡಿ, ನಿಮ್ಮ ವಾಯ್ಸ್ನಿಂದ ನನ್ನ ಧ್ವನಿ ಕೆಳಗೆ ಹೋಗ್ತಿದೆ ಎಂದು ಗೌತಮಿ ಎಚ್ಚರಿಕೆ ನೀಡಿದ್ದಾರೆ. ನಂತರ ನಡೆದ ಟಾಸ್ಕ್ ಮಧ್ಯದಲ್ಲಿ ಮಂಜು ಏನೋ ಹೇಳಲು ಪ್ರಯತ್ನಿಸಿದ್ದಾರೆ. ಅದಕ್ಕೆ ಸಿಟ್ಟುಗೊಂಡ ಗೌತಮಿ, ನಾನು 20 ಸಾರಿ ಹೇಳಲು ಸಾಧ್ಯವಿಲ್ಲ, ನೀವು ಹೇಳಿದ ಹಾಗೆ ಆಗಲ್ಲ ಎಂದು ಮಂಜುಗೆ ಟಾಂಟ್ ಕೊಟ್ಟಿದ್ದಾರೆ. ಇನ್ನೂ ಒಂದು ಹೆಜ್ಜೆ ಮುಂದಿಟ್ಟಿರುವ ಗೌತಮಿ ಕ್ಯಾಪ್ಟನ್ಸಿ ಓಟದಿಂದ ಮಂಜು ಅವರನ್ನ ಹೊರಗೆ ಇಟ್ಟಿದ್ದಾರೆ. ಇಲ್ಲಿ ಗೆಳೆಯ ಗೆಳೆತನ ಇರಲ್ಲ, ಅದೆಲ್ಲ ಮುಗಿಸ್ತಾ ಇದ್ದೀನಿ ಅನ್ನುವ ಮೂಲಕ ಗೌತಮಿ ಶಾಕ್ ನೀಡಿದ್ದಾರೆ. ನಾನು ಕ್ಯಾಪ್ಟನ್ ಆದಾಗ do not lead me ಅಂತ ಗೌತಮಿ ಮಂಜು ಅವರಿಗೆ ಹೇಳಿದ್ದಾರೆ. ಮೋಕ್ಷಿತಾ ಅವರು ಏನಂದ್ರು, ನಾವಿಬ್ಬರೇ ಮಾತಾಡ್ತೀವಿ ಅವ್ರು ಇರಬೇಕಿದ್ರೆ, ಈಗಲೂ ಸಹ ಹಾಗೆ ಅನ್ನಿಸ್ತಾ ಇದೆ, ನೀವೊಬ್ಬರೇ ಮಾತಾಡ್ತಾ ಇದ್ದೀರಾ ಅಂತ ಗೌತಮಿ ಮಂಜು ಅವ್ರಿಗೆ ಹೇಳ್ತಾರೆ. ಹೇಳ್ತೀರಲ್ಲ ನೀವು, ಹಂಗಿಲ್ಲ ನೀವು ಅಂತ ಗೌತಮಿ ಮಂಜು ಅವರಿಗೆ ಹೇಳ್ತಾರೆ. ನಂತರ bigboss ಗೌತಮಿ ಅವರಿಗೆ, ಗೌತಮಿ ಈ ವಾರದ ಕ್ಯಾಪ್ಟನ್ಸಿಯಿಂದ ಒಬ್ಬರನ್ನು ಹೊರಗೆ ಇಡಬೇಕು ಅಂತ ಹೇಳಿದಾಗ ಗೌತಮಿ ಅವರು ಮಂಜು ಅವರ ಹೆಸರನ್ನು ತಗೊಳ್ತಾರೆ. ಇನ್ನು ಡೀಟೇಲ್ ಆಗಿ ನೋಡಬೇಕು ಅಂದರೆ ಇವತ್ತಿನ ಎಪಿಸೋಡ್ವರೆಗೆ ನಾವು ಕಾಯಲೇಬೇಕಾಗತ್ತೆ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.